ಚೆನ್ನಾಗಿದೆ. ನಮಗೂ ಯಾರೋ ಬೇರೆ ನಮ್ಮ ಫ್ರೆಂಡ್ ತೋರಿಸಿದ್ರು. ಇಲ್ಲಿ ಬಂದಮೇಲೆ ಮೊದಲನೇ ವಾರಕ್ಕೆ ಗೊತ್ತಾಯಿತು, ಪರವಾಗಿಲ್ಲ, ನಂಗೆ ತುಂಬ ಚೆನ್ನಾಗೈತೆ. ಇದು 9, 10ನೇ ವಾರ ಬರ್ತಾ ಇರೋದು. ಬರಬೇಕು ಅನ್ಸುತ್ತೆ. ಏನೇ ಕೆಲಸ ಎಷ್ಟೇ ಇದ್ರೂ ಆಗಲ್ಲ ಅಂದರೂ ಆಗಲ್ಲ, ತಪ್ಪಿಸ್ಕೊಳ್ಳೋಕ್ಕೆ ಬಂದೇ ಬರ್ತೀನಿ. ನಂಗೆ ಖುಷಿ ಆಗುತ್ತೆ ಬಂದು. ನಾವೇನು ಅಂದ್ಕೊಂಡಿದ್ವಿ ಅದೆಲ್ಲ ಆಗಿದೆ, ಆಗ್ತಾ ಇದೆ, ಆಗಿದೆ. ಕೆಲವೊಂದು ಏನೇ ಕಷ್ಟ ಇದ್ರು ಒಂದ್ಸರಿ ಬೇಡ್ಕೊಂಡ್ರೆ ಸಾಕು, ನನಗೆ ಒಳ್ಳೇದಾಗಿದೆ.
ಮೇಡಮ್, ಮುಂಚೆ ಮತ್ತೆ ಇವಾಗ ಈ ಒಂದು 8-9 ವಾರದಲ್ಲಿ ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗ್ತಾ ಇದೆ ಮೇಡಮ್?
ಬದಲಾವಣೆ ಅಂದರೆ ತುಂಬ ಆಗಿದಾವೆ. ಅದೇ ಹೇಳುದಲ್ಲ, ಏನಾದ್ರು ತುಂಬ ಪ್ರಾಬ್ಲಮ್ ಅಂತ ಒಂದ್ಸರಿ ನೆನ್ಸ್ಕೊಂಡು ಬರ್ತೀನಪ್ಪ ನೆಕ್ಸ್ಟ್ ವಾರ ಇದನ್ನ ಕ್ಲಿಯರ್ ಮಾಡೋದಿದು ತುಂಬ ಆಗಿದಾವೆ. ಅದು ಹೇಳಕ್ಕಾಗಲ್ಲ, ಇಲ್ಲಿ ಬಂದ್ಮೇಲೆ ಅವ್ರವ್ರಿಗೆ ಅನುಭವದ ಮೇಲೆ ಆಗುತ್ತೆ. ನಂಗೂ ತುಂಬ ಖುಷಿ ಆಗುತ್ತೆ. ಆಗಿದೆ, ಎಲ್ಲ ಒಳ್ಳೆ ಕೆಲಸನೂ ಆಗಿದೆ. ನಂಗೆ ತುಂಬ ಖುಷಿ ಆಗುತ್ತೆ. ಎಲ್ಲರೂ ಬನ್ನಿ, ಒಳ್ಳೇದಾಗುತ್ತೆ.
ನೀವು ತುಂಬಾ ದೇವಸ್ಥಾನ ಹೋಗಿರ್ತೀರ, ಮಠಗಳಿಗೆ ಹೋಗಿರ್ತೀರ. ಈ ಕ್ಷೇತ್ರ ಏನು ಒಂದು ಡಿಫ್ರೆಂಟ್ ಅನ್ಸುತ್ತೆ ಮೇಡಮ್ ನಿಮಗೆ?
ಇದು ಪರವಾಗಿಲ್ಲ, ಎಲ್ಲದಕ್ಕಿಂತ ವಿಶೇಷ ಅನ್ಸುತ್ತೆ. ನನಗೂ ಗೊತ್ತಿರಲಿಲ್ಲ, ನಾನು ಬರೀ ವಿಡಿಯೋ ನೋಡ್ತಾ ಇದ್ದೆ. ಇಲ್ಲಿ ಬಂದು ಕಾಯಿ ಕಟ್ಟಿ ಸಂಕಲ್ಪ ಮಾಡ್ಕೊಂಡು ಹೋಗಿ ಮೊದಲನೇ ವಾರಕ್ಕೆ ನನಗೆ ರಿಸಲ್ಟ್ ಸಿಕ್ತು. ಎರಡನೇ ವಾರನೂ ಒಳ್ಳೇದಾಯ್ತು. ಮೂರನೇ ವಾರ ಅಂತ ಇದ್ದಿದ್ದು ನಾನು ಏನು ಅನ್ಕೋತೀನಿ ಅದೆಲ್ಲ ಆಗ್ತಾ ಇದೆ. ಹಂಗಾಗಿ ಬರ್ತಾ ಇದ್ದೀನಿ. ನಂದು ಕೆಲಸ ಇನ್ನೊಂದಿದೆ, ಅದೊಂದು ಮುಗಿಯೋವರೆಗೂ ಬರ್ತಾ ಇದ್ದೀನಿ.
ಅಮ್ಮ, ಈ ಕ್ಷೇತ್ರನ ಮಿನಿ ಮಂತ್ರಾಲಯ ಅಂತ ಕರೀತಾರೆ.
21 ವಾರ ಕಟ್ಟಿದ್ದೀನಿ.
ಇಷ್ಟು ಜನನೆಲ್ಲ ನೋಡಿ ನಿಮ್ಗೆ ಏನ್ ಅನಿಸ್ತಾ ಇದೆ?
ಖುಷಿ ಆಗುತ್ತೆ. ಎಲ್ಲರಿಗೂ ಒಳ್ಳೇದು ಮಾಡಲಿ ರಾಯರು, ಇನ್ನೂ ಹೆಚ್ಚು ಹೆಚ್ಚು ಜನ ಬರಲಿ, ಅವ್ರ ಕಷ್ಟಗಳನ್ನೆಲ್ಲ ಕೇಳಲಿ, ಎಲ್ಲ ಒಳ್ಳೇದಾಗ್ಲಿ.